ಇದು ಅದರ hybrid M H fifteen eighty four. ಇದು ಮೇನ್ ಇಳುವರಿ thirty eight to forty quintal ಬರುತ್ತೆ ಒಂದ್ ಎಕರ್ಗೆ.
ಓಕೆ ಓಕೆ
ಮೇನ್ ಇದು ಡಿಸೀಸ್ ರೆಸಿಸ್ಟೆನ್ಸ್ ಸರ್. ಯಾವುದು
ಮೇಡಮ್ ನಮಸ್ಕಾರ.
ಅವನ ನಾನು ವಿ- ಕೃಷಿ ವಿ ಸಿ ಫಾರ್ಮ್ ವಿದ್ಯಾರ್ಥಿ. ಆ, ಇಲ್ಲಿ ಫೋರೇಜ್ ಮೇವಿನ ಬೆಳೆ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಇದು ಹೈಬ್ರಿಡ್ ಮೇಜ್.
ಓಕೆ, ಮೇಯ್ಸ್ ಅಂದ್ರೆ ಜೋಳ ಅಲ್ಲ?
ಬಹು ಆ, ಇದು ಹೈಬ್ರಿಡ್ ಅಂದ್ರೆ ಎರಡು ವೆರೈಟಿನ ಬ್ರೀಡ್ ಮಾಡಿರೋದು.
ಓಕೆ,
ಆ, ಬಹು ಕಟಾವು ಮೇವಿನ ಜೊತೆ ಜೋಳ. ಇದರ ಒಂದು ಅವಧಿ ಬಂದು ಎಂಟರಿಂದ ಒಂಬತ್ತು ಕಟಾವು ಒಂದ್ ವರ್ಷಕ್ಕೆ ಬರುತ್ತೆ.
ಅಂದ್ರೆ ಈಗ ಎಂಟರಿಂದ ಒಂಬತ್ತು ಟೈಮು ನಾವು ಕಟ್ ಮಾಡ್ಕೋಬಹುದು.
ಕಟ್ ಮಾಡ್ಬೋದು.
ಓಕೆ,
ಮತ್ತೆ ಇದು ನೇಪಿಯನ್ ಹೈಬ್ರಿಡ್.
Napier Napier
ಇದು variety main Australian red Napier ಅಂತ.
okay
ಹಸುಗಳಿಗೆ ಇದು ಸಹ ಮಲ್ಟಿ ಕಟ್ ಬರುತ್ತೆ.
ಓಕೆ ಯೂಶಲಿ ನೇಪಿಯರ್ ಅಂದ್ರೆ ಗ್ರೀನ್ ಕಲರ್ ಇರುತ್ತೆ ಅಲ್ವಾ?
ಹಸುಗಳಿಗೆ. ಹಾ ಸರ್, ಇದು ಹೈಬ್ರಿಡ್ ಸರ್, ಅದಕ್ಕೆ ಹೇಳ್ತೀವಿ ಆಸ್ಟ್ರೇಲಿಯನ್ ರೆಡ್ ನೇಪಿಯರ್.
ಓಕೆ, ಇದು ಏನ್?
ಬ್ರೆಡ್ ಟು ಎರಡನ್ನ ಬ್ರೀಡ್ ಮಾಡಿರೋದ್ರಿಂದ ಇದ್- ಇದು ಈ ರೀತಿಯಾಗಿದೆ.
ಓಕೆ, ಇದು ಏಯ್ಟಿ ಟು ನೈಂಟಿ ಟನ್ ಬರುತ್ತಾ per acre?
ninety ton Per hectare ಬರುತ್ತೆ.
ಓಕೆ,
ಸೊ ಇದು ಎಲ್ಲರೂ ಗೊತ್ತಿರಾಗಿದೆ ಆಫ್ರಿಕನ್ ಟಾಲ್. ಎಲ್ಲರೂ ತುಂಬಾ ಅಂದ್ರೆ ಯೂಸ್ ಮಾಡ್ತಾರೆ ಸರ್ ಇದು.
ಇದು ಸೈಲೇಜ್ಗೆಲ್ಲ ಯೂಸ್ ಮಾಡ್ತಾರಲ್ವಾ?
ಸೈಲೇಜ್ ಯೂಸ್ ಮಾಡ್ತಾರೆ. ಮತ್ತೆ ಆ, ಇದು ಅಷ್ಟೇ ಎಪ್ಪತ್ತರಿಂದ ಎಪ್ಪತ್ತೈದು ದಿವಸಕ್ಕೆ ಇಳುವರಿ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ಸ್ ಬರುತ್ತೆ.
ಆಫ್ರಿಕನ್ ಟಾಲ್ ಅಂತ ಅಂದ್ಬಿಟ್ಟು. ಸೊ ಸೆವೆಂಟಿ ಟು ಓಕೆ ಮೇಡಮ್, ಇದು ಆಫ್ರಿಕನ್ ಟಾಲೇನಾ ಇದು?
ಮತ್ತೆ ಸರ್, ಇದು ಆಫ್ರಿಕನ್ ಟಾಲ್. ಇದು ಅದರ hybrid M H fifteen eighty four. ಇದು ಮೇನ್ ಇಳುವರಿ thirty eight to forty quintal ಬರುತ್ತೆ ಒಂದ್ ಎಕರ್ಗೆ.
ಓಕೆ ಓಕೆ
ಮೇನ್ ಇದು ಡಿಸೀಸ್ ರೆಸಿಸ್ಟೆನ್ಸ್ ಸರ್. ಯಾವುದು ಅಂದ್ರೆ ತುಕ್ಕು ರೋಗ, ಅಂಗಮಾರಿ, ಎಲೆ ರೋಗಕ್ಕೆ ರೆಸಿಸ್ಟೆನ್ಸ್.
ಓಕೆ
ಮತ್ತೆ ಇದು ನೋಡ್ಬೋದು, ಬಾಜ್ರಾ ನೇಪಿಯರ್ ಹೈಬ್ರಿಡ್ ತಳಿ ಬಂದ್ಬಿಟ್ಟು B N H ten.
Okay ಇದು ನೇಪಿಯರ್, ಇದು ಮಲ್ಟಿಕಟ್.
ಇದು ಮಲ್ಟಿ ಕಟ್ ವೆರೈಟಿ ಬರುತ್ತೆ. ಹಸುಗಳಿಗೆ, ಕುರಿ ಅವಾಗೆಲ್ಲ ಯೂಸ್ ಮಾಡ್ತಾರೆ.
ಓಕೆ ಓಕೆ
ಇದು ಆ, ಮೇವಿನ ಸಜ್ಜೆ. ಇದು ಸಹ ಆ, ಆ, ದೆ- ಐವತ್ತರಿಂದ ಅರವತ್ತು ದಿನ ದಿವಸಗಳು ಬೆಳೀತಾರೆ. ಯ- ಅರವತ್ತರಿಂದ ಇಪ್ಪತ್ತು ಟನ್ಸ್. ಇನ್ನು ನಾವು ಅಂದ್ರೆ ಆ, ಹಾ, ಆ, ಇದು ಸೈಲೇಜ್.
ರಸಮೇವು ಸೈಲೇಜ್.
ನಾವು ಅಂದ್ರೆ ಹಾಗೆ ಕಟಾವು ಮಾಡಿ ಸ್ವಲ್ಪ ಹಾಕ್ತಿವಿ, ಮಿಕ್ಕಿರೋದನ್ನೆಲ್ಲ ನಾವು ಸೈಲೇಜ್ ಮಾಡಿ ಇಟ್ಕೊ ಸ್ಟೋರ್ ಮಾಡ್ಕೋಬಹುದು.
ಓಕೆ
ಮತ್ತೆ ಇದು ಮೇವಿನ ಇದು ಗೋಧಿ ಒಂದು R O eleven dash one ಅಂತ, ಮೇವಿನ ತೋಕೆ ಗೋಧಿ ಅಂತ.
ಓಕೆ
ಇದು ವೈಲ್ಡ್ ಆಫ್ ಗೋಧಿ ಅಂತ.
ಸೊ ಈಗ ಯೂಶಲಿ ಇವನ್ನ ಹುರುಳಿಕಾಳುನು ಕೂಡ ನಾವು ಕುರಿಗಳಿಗೆಲ್ಲ ಯೂಸ್ ಮಾಡ್ತೀವಲ್ವಾ?
ಹಾ ಸರ್, ಹಾ ಸರ್. ಇದು ಅಂದ್ರೆ ಹುರುಳಿ ಪಲ್ಸಸ್ ಬರುತ್ತಲ್ಲ ಸರ್, ಪ್ರೋಟೀನ್ ಇಶ್ಯೂಸ್ ಆಗಿ ನಾವು ಪೌಡರ್ ಅಲ್ಲಿ ಯೂಸ್ ಮಾಡ್ತೇವೆ, ಯೂಸ್ ಮಾಡ್ತೇವೆ.
ಫಾಡರ್ ಆಗು ಕೂಡ ಯೂಸ್ ಮಾಡ್ತೀವಿ.
ಮತ್ತೆ ಇವೆರಡು ಸರ್, ಪ್ಯಾರಾಗ್ರಾಸು ಮತ್ತೆ ಪ್ಯಾಲಿಸೈಡ್ ಗ್ರಾಸ್ ಅಂತ.
ಓಕೆ,
ಮೇನ್ ಗೆ ಶೀಪ್, ಕುರಿ ಮತ್ತೆ ಮೇಕೆಗಳಿಗೆ ಯೂಸ್ ಮಾಡ್ತಾರೆ.
ಈಗ ಮೇಕೆ ಈ ಹುಲ್ಲನ್ನು ತಿನ್ನುತ್ತಾ ಇದು ಮೇಕೆ?
ಹಾ, ಮೇಕೆ ಮತ್ತೆ ಹುರುಳಿಗಳು ಅವುಗಳಿಗೆ ಅಂತಾನೆ ಇದು ವಿಶೇಷವಾಗಿ ಇರತಕ್ಕಂಥದ್ದು.
ಎಷ್ಟು ದಿನಕ್ಕೆ ಬರುತ್ತೆ ಮೇಡಮ್ ಇದು? ಎಷ್ಟು ದಿನಕ್ಕೆ ಬರುತ್ತೆ ಕಟಾವು?
ಇದು ಮಲ್ಟಿ ಕಟಾವು ಇಪ್ಪತ್ತೈದರಿಂದ ಅರವತ್ತು ಟನ್ಸ್ ಬರುತ್ತೆ ಸರ್.
ಸೊ ಇದು ಕೂಡ ಕುರಿಗೆಲ್ಲ ನಾವು ಹಾಕ್ಬೋದಾ? ಇದ್ರ ಹೆಸರು ಪ್ಯಾರಾ ಹುಲ್ಲು ಅಂತನಾ?
ಹಾ, ಅದು ಅದ್ರ ರೆಸ್ಪೆಕ್ಟಿವ್ ಅಂತಾನೆ ತೋರಿಸಿದ್ದಾರೆ.
ಓ, ಕುರಿಗೆ ಅಂತಾನೆ ಇದು ಮಾಡಿರೋದು.
ಹಾ, ಅದಕ್ಕೆ ಅಂತಾನೆ ಹಾಕಿದ್ರು. ಇವು ಇವ್ ಇವು ಮೂರುನು ಅದಕ್ಕೆ ಅಂತಾನೆ ಹೇಳ್ತೀವಿ.
ಓಕೆ,
ಇದು ಅಷ್ಟೇ, ಗಿನಿಯಾ ಗ್ರಾಸ್ ಕೇಳಿರ್ತೀವಿ, ಹಸುಗಳಿಗೂ ಹಾಕ್ತಾರೆ, ಮೇನ್ ಆಗಿ ಕುರಿ ಮತ್ತೆ ಮೇಕೆಗಳಿಗೆ ಹಾಕುವಂಥದ್ದು.
ಮೇಕೆ. ಇದು ಕೂಡ ಒಂದು forty to forty five tons ಬರುತ್ತೆ.
ಹಾ, ಬರುತ್ತೆ.
Okay, next
ಇದು ಸರ್, ಇದು ಅಷ್ಟೇ ಪಲ್ಸಸ್ ಅಂತ ಹೇಳ್ತೀವಲ್ಲ, ಪ್ರೋಟೀನಿಷಿಯಸ್ ಆಗಿ ನಾವು ಫಾಡರ್ ಬರೀ ಸೀರಿಯಲ್ ಕೊಡೋ ಬದಲು ಸೊ ಪಲ್ಸಸ್ ಸಹ ಇನ್ಕ್ಲೂಡ್ ಮಾಡಿದ್ದಾರೆ.
ಈ ತರ ಈಗ ಇದನ್ನ ನಾವು ಕೂಡ ಯೂಸ್ ಮಾಡ್ಬೋದಾ?
ಮೇವಿನ ಅವರೆ
ಈಗ ಅವರೆಕಾಯಿ ನಾವು ಯೂಸ್ ಮಾಡ್ಕೊಂಡು ಗಿಡ ಮಾತ್ರ.
ಅಂದ್ರೆ ಸರ್ ಇದು ವೆರೈಟಿ ಇದಕ್ಕೆ ಅಂತ ಆಗಿದ್ರೆ ನಮ್ ಸೀಡ್ ಪ್ರೊಡಕ್ಷನ್ ನೀಟಾಗಿ ಬರಲ್ಲ.
ಓಕೆ,
ಸೊ ಲೀಫ್ ಈಲ್ಡ್ ಚೆನ್ನಾಗಿ ಬರುತ್ತೆ.
ಲೀಫ್ ಈಲ್ಡು ಮೈನ್ ಫೋಕಸ್ ಇಟ್ಕೊಂಡು ಲೀಫ್ ಲೀಫ್ನ ನೀವು ಫೋಕಸ್ ಇಟ್ಕೊಂಡು.
ಹಾ ಸರ್, ಪ್ರೋಟೀನಿಷಿಯಸ್.
ಓಕೆ,
ಇದು ಮೇವಿನ ಹಳಸಂಡೆ, ಇದು ಪ್ರೋಟೀನಿಷಿಯಸ್ ಪರ್ಪಸ್ ಆಗಿ ತಗೋ.
ಅಂದ್ರೆ ಈಗ ತಗಣಿ ಕಾಳು ಅಂತ ಏನ್ ಹೇಳ್ತೀವೋ ಅದೇನೆಲ್ಲ.
ಹಾ ಹೌದು ಸರ್, ಫಾಡರ್ ಆಗಿ ಯೂಸ್ ಮಾಡ್ತಾರೆ.
ಸೊ ಇದು ಕೂಡ ಒಂದು ಫಾಡರ್ಗೆ. ಓಕೆ
ಇನ್ನು ಇದು ಸರ್ ಕುದುರೆ ಮಸಾಲೆ ಅಂತ ಎಲ್ಲರೂ ಕೇಳಿರ್ತಾರೆ, ಬಹು ಕಟಾವು ಮಲ್ಟಿ ಕಟ್ ವೆರೈಟಿ.
ಓಕೆ,
ಇದು ಮೇನ್ ಆಗಿ ರ್ಯಾಬಿಟ್, ಅದು ಅನಿಮಲ್ ಹಸ್ಬೆಂಡ್ರಿ ಅಲ್ಲಿ ರ್ಯಾಬಿಟ್ ಯೂಸ್ ಮಾಡ್ತಾರಲ್ಲ, ಸೊ ಅವ್ರಿಗೆ ಇದನ್ನು ಮತ್ತೆ ಶೀಪ್ ಮತ್ತೆ ಗೋಟ್ಗಳಿಗೂ ಹಾಕ್ತಾರೆ.
ಹಾ, ಈಗ ಕುದುರೆ ಮಸಾಲೆ ಅಂತಂದ್ರೆ ಈಗ ಕುದುರೆ ಮೆಂತೆ ಆ ಥರ ಎಲ್ಲ ಹೇಳ್ತಾರಲ್ಲ, ಆ ಥರ.
ಆ ತರ ಅಲ್ಲ ಸರ್, ಅದು ಹೆಸರು ಇಟ್ಟಿರೋದಷ್ಟೇ. ಮೇನ್ ಆಗಿ ಮೊಲಗಳಿಗೆ ಹಾಕ್ತಾರೆ ಸರ್. ಅನಿಮಲ್ ಹಸ್ಬೆಂಡ್ರಿ ಅಲ್ಲಿ ಇದು ಒಂದು ಪಾರ್ಟ್ ಇರುತ್ತಲ್ಲ ಸರ್.
ಓ ರ್ಯಾಮ್. ಓಕೆ, ಸೊ ಇದು ಏನ್ ಮೇಡಮ್ ಇದು?
ಇದು ಸ್ಟೈಲೋಜಾಂಥಸ್ ಸರ್, ಇದು ಮಲ್ಟಿ ಕಟ್ ಬರುತ್ತೆ.
ಸೊ ಇದು ಬೆಳೆಯೋದೇ ಈ ತರನಾ ಇಲ್ಲ ಬೀಜ ಬಿಟ್ಟಿರೋದ?
ಹಾ ಸರ್, ಅಂದ್ರೆ ಇವಾಗ ಇದನ್ನ ಪೆಲೆಟ್ ಆಗಿ ಸಹ ಯೂಸ್ ಮಾಡ್ತಿದ್ದಾರೆ.
ಓಕೆ
ನಮ್ದೇ M S C soil science students ಒಂದು ಕಂಪ್ನಿಗೆ ಇದು ಕೊಟ್ಟಿದ್ರು ಸರ್.
ಓಕೆ
ಇದನ್ನ ಹಾಗೆ ಅದ್ರ ಬದಲು ಫೀಡ್ ಅಲ್ಲಿ ಮೇ ಬಿ ಪೆಲೆಟ್ ಆಗಿ ಇನ್ಕ್ಲೂಡ್ ಮಾಡಿ ಇದು ಮಾಡ್ತಾರೆ.
ಓಕೆ,
ಮತ್ತೆ ಇದು ಸರ್, ಇದು ಪೆರಿನಿಯಲ್ ಅಂದ್ರೆ ಬಹುವಾರ್ಷಿಕ, ಅದು ಮೇಲೆ ಛಾಯಾ ಅಂತ ಹೇಳ್ತೀವಿ ಇದನ್ನ.
ಹಾ, ನೋಡ್ಲಿಕ್ಕೆ ಸ್ವಲ್ಪ ಗೆಣಸು ಗಿಡ ತರ ಕಾಣಿಸುತ್ತೆ.
ಇದು ಹಾ ಹೌದು ಸರ್, ಅಂದ್ರೆ ಇದು ಸ್ವಲ್ಪ ಅಂದ್ರೆ ಬಹುವಾರ್ಷಿಕ ಇರೋದ್ರಿಂದ ಅಷ್ಟು ಯೂಸ್ ಮಾಡಲ್ಲ, ಬಟ್ ಫಾಡರ್ ಆಗಿ ಯೂಸ್ ಮಾಡೋ ಬರುತ್ತೆ.
ಓಕೆ ಓಕೆ
ಇನ್ನ ಇದು ಕ್ಯಾಕ್ಟಸ್, ಮೇವಿನ ಪಾಪ್ಕಾಸ್ ಅಂತ ಹೇಳ್ತೀವಿ. ಇದ್ರಲ್ಲಿ ಮುಳ್ಳಿರಲ್ಲ ವಿಶೇಷವಾಗಿ.
ಓಕೆ,
ವಿಶೇಷತೆ ಏನಂದ್ರೆ ಮುಳ್ಳಿರಲ್ಲ. ಇದು ರಾಜಸ್ಥಾನ ಆ ಸೈಡು ಬೆಳೀತಾರೆ ಸರ್, ಡ್ರೈ ಲ್ಯಾಂಡ್ ಏರಿಯಾಸ್ ಅಲ್ಲಿ.
ಇದನ್ನು ಕಟ್ ಮಾಡಿ ಇದನ್ನ ಕಟ್ ಮಾಡಿ ಕೊಡ್ಬೇಕಾ?
ಹಾ ಸರ್, ಇದರ ಪೀಸ್ ತರ ಮಾಡ್ಬಿಟ್ಟು ಫೀಡರ್ ಅಲ್ಲಿ ಯೂಸ್ ಮಾಡ್ತಾರೆ
ಓಕೆ, ಅದು ಬಿಟ್ರೆ ಈ ಕಡೆ ಮೇಡಮ್
ಸರ್.
ಮೇಡಮ್
ಇದನ್ನ ಮತ್ತೆ next C N F S ಮೇವಿನ ಜೋಳ ತಳಿ, ಇದನ್ನು ಸಹ ಒಂದು ತಳಿ ಸರ್, ಮೇವಿನ ಜೋಳ.
ಹ್ಮ್ ಇದು ಇದು African ಟಾಲೆನಾ?
ಇದು M H twenty dash forty five. ಇದು ಅಷ್ಟೇ ಸರ್, ಇದ್ರಲ್ಲಿ ಹೆಚ್ಚು ಸ್ಟಾರ್ಚ್ ಅಂಶ ಜಾಸ್ತಿ ಇರುತ್ತೆ ಸರ್.
ಓಕೆ, ಸೊ ಇದೆಲ್ಲ ಬಂದ್ಬಿಟ್ಟು ಮೇವಿನ ಬೆಳೆಯ ಬೀಜಗಳ ಇದೆಲ್ಲ
ಇವೆಲ್ಲ ಫಾಡರ್ ಅವೈಲಬಿಲಿಟಿ ಇರ್ತಕ್ಕಂಥ seeds sir.
Seeds.
Seed unit ಅಲ್ಲಿ ನಮ್ಗೆ ಅವೈಲಬಿಲಿಟಿ ಇರುತ್ತೆ,
ಈಗ ರೈತರೇನಾದ್ರೂ ಈಗ ಮೇವಿನ ಬೆಳೆಯ ಬೀಜಗಳು ಬೇಕು ಅಂತಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಾ?
ಸೀಡ್ ಯೂನಿಟ್ ಅಲ್ಲಿ ಕೊಡ್ತೀವಿ ಸರ್. ಹೌದು, ಕಾಂಟ್ಯಾಕ್ಟ್ ಮಾಡಿ ಪಿ ಮಹಾದೇವ್ ಸರ್.
ಅವ್ರ ಸೀಡ್ ಯೂನಿಟ್ ನಂಬರ್ ಏನಾದ್ರು ಇದೆಯಾ? Seed unit.
ಇಲ್ಲ ಸರ್, ನಮ್ ನಮ್ ಸರ್ ಇದ್ದಾರೆ ಸರ್ ಫೋರೇಜ್ ಯೂನಿಟ್ ಅಲ್ಲಿ, ಅವ್ರನ್ನ contact ಮಾಡಿ, P Mahadev sir.
Okay, okay, V C farm ಬಂದ್ಬಿಟ್ಟು ಬೀಜ ಘಟಕದಲ್ಲಿ ಬೀಜಗಳೆಲ್ಲ ಸಿಗುತ್ತೆ.
ಹೌದು.
Okay madam, thank you.